Hello beautiful souls, welcome back to my channel. So friends, ಇವತ್ತಿನ ಒಂದು ರೀಡಿಂಗ್ ನಿಮ್ಮ ಪರ್ಸನ್ ಅವರ ಕರೆಂಟ್ ಎನರ್ಜೀಸ್, ಅವರ ಒಂದು ಭಾವನೆಗಳು, ಅವರ ಒಂದು ಡೀಪೆಸ್ಟ್ ಎಮೋಷನ್ಸ್ ಏನಿದೆ, ಆಳವಾದ ಅಂತರಾಳದ ಭಾವನೆಗಳು ಏನಿದೆ, ಏನು ಫೀಲ್ ಮಾಡ್ತಾ ಇದ್ದಾರೆ ನಿಮ್ಮ ಬಗ್ಗೆ, ಏನು ಹೇಳಬೇಕು ಅಂದ್ಕೊಳ್ತಾ ಇದ್ದಾರೆ ಅನ್ನೋದನ್ನು ನೋಡೋಣ. ವಿಡಿಯೋ ಜನರಲ್ ಆಗಿರುತ್ತೆ, ಕಲೆಕ್ಟಿವ್ ಆಗಿರುತ್ತೆ, ನಿಮ್ಮ ಜೊತೆ ರೆಸನೇಟ್ ಆದರೆ ಮಾತ್ರ ತಗೊಳ್ಳಿ. ಹಾಗೆ Timeless ಆಗಿರುತ್ತೆ, ಯಾವಾಗ ಸ್ಕ್ರೀನ್ ಮೇಲೆ ನೋಡ್ತೀರಾ ಆವಾಗ ಇದು ನಿಮಗೆ ರೆಸನೇಟ್ ಆಗುವಂಥದ್ದು. ಓಪನ್ ಮೈಂಡೆಡಿಂದ ಈ ರೀಡಿಂಗ್ ನೋಡಿ, take what resonates to you. Okay, ಯಾರಿಗೆಲ್ಲ ಪರ್ಸ್ನಲ್ ರೀಡಿಂಗ್ ಬೇಕು ಡಿಸ್ಕ್ರಿಪ್ಷನ್ ಇರುವಂತಹ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಬಹುದು. ಆ್ಯಂಡ್ ಕ್ರಿಸ್ಟಲ್ಸ್ ಯಾರಿಗೆ ಬೇಕು ಅವರು ಸಹ ಡಿಸ್ಕ್ರಿಪ್ಷನ್ ಇರುವಂತಹ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು ಅಂತ ಹೇಳ್ತಾ, so let's start the reading. So again I am telling, video general ಆಗಿರುತ್ತೆ, ಓಪನ್ ಮೈಂಡೆಡಿಂದ ರೀಡಿಂಗ್ ನೋಡಿ, take what resonates to you. Okay, ಎಲ್ಲ ಪಾಯಿಂಟ್ ಎಲ್ಲವೂ ಎಲ್ಲರಿಗೂ ಅನ್ವಯ ಆಗೋದಿಲ್ಲ, ಯಾವುದು ಅನ್ವಯ ಆಗುತ್ತೋ ಅದನ್ನು ನೋಡಿ. ಓಕೆ, ಸೊ ಬಿ ಪಾಸಿಟಿವ್ ಅಂತ ಹೇಳ್ತಾ, ಪಾಸಿಟಿವ್ ಮೈಂಡ್ಸೆಟ್ಟಲ್ಲಿ ನೋಡಿ ಅಂತ ಹೇಳ್ತಾ let's start. And ಈ ಒಂದು ಫ್ಲೇಮ್ನ ನೋಡ್ತಾ ನಿಮ್ಮ ಪರ್ಸನ್ ಅವರ ಹೆಸರನ್ನು 3 ಬಾರಿ ತಗೊಳ್ಳಿ, ಸೊ that ನೀವು ಅವರ ಒಂದು ಎನರ್ಜೀಸ್ಗೆ ಕನೆಕ್ಟ್ ಆಗ್ತೀರಾ. ಆ್ಯಂಡ್ ವಿಡಿಯೋನ ನೀವು ಎನರ್ಜೀಸ್ನ ಕ್ಲೇಮ್ ಮಾಡ್ಕೊಳ್ಳೋದಕ್ಕೆ ಎನರ್ಜಿ ಎಕ್ಸ್ಚೇಂಜ್ ಮಾಡಬಹುದು, ಲೈಕ್ ಮಾಡೋದ್ರ ಮುಖಾಂತರ, ಕಮೆಂಟ್ ಮಾಡೋದ್ರ ಮುಖಾಂತರ ಅಂತ ಹೇಳ್ತಾ, so let's start. ಪರಂಪಿತ ಪರಮಾತ್ಮ ಹೇ universe, please help me to guide. Thank you universe, thank you, thank you, thank you. Okay, ನಿಮ್ಮ ಪರ್ಸನ್ ಲೈಫಲ್ಲಿ ಕೆಲವೊಂದಷ್ಟು ಬದಲಾವಣೆಗಳಾಗ್ತಾ ಇದೆ ನಿಮ್ಮ ಕುರಿತಾಗಿ. ನಿಮ್ಮ ಮೇಲೆ ಇದ್ದಂತಹ ಒಂದಷ್ಟು ಪರ್ಸೆಪ್ಷನ್ಸ್ ಏನಿತ್ತು, ನೋಡುವಂತಹ ರೀತಿ ಏನಿತ್ತು, ವಿಚಾರ ಮಾಡುವಂತಹ ರೀತಿ ಏನಿತ್ತು, ಅದು ಬದಲಾಗ್ತಾ ಇದೆ ಅಂತ ಹೇಳಬಹುದು. ಆ್ಯಂಡ್ ಸಣ್ಣ ಪುಟ್ಟ ವಿಚಾರಕ್ಕೂ ನಿಮ್ಮ ಮೇಲೆ ಕೋಪ ಮಾಡಿಕೊಳ್ಳುವಂತಹ ಒಂದು ಸ್ವಭಾವ ಏನಿದೆ ಅದು ಈಗ ಬದಲಾಗ್ತಾ ಇದೆ ಅಂತ ಹೇಳಬಹುದು. And yes, this person wants to reconnect. Wow, congratulations. ಈ ಪರ್ಸನ್ ನಿಮ್ಮ ಜೊತೆ ಮತ್ತೆ ರೀಕನೆಕ್ಟ್ ಆಗಬೇಕು ಅಂತ ಬಯಸ್ತಾ ಇದ್ದಾರೆ. There is a chance of reunion. Okay, ಮುಂಚೆ ಯಾವ ರೀತಿ ಈ ಒಂದು ರಿಲೇಷನ್ಶಿಪ್ ಇತ್ತು ಆ ಒಂದು ರೀತಿಯಲ್ಲಿ ಮತ್ತೆ ತೊಗೊಂಡು ಹೋಗಬೇಕು ಅಂತ ಇವ್ರು ಬಯಸ್ತಾ ಇದ್ದಾರೆ. ಅದಕ್ಕಿಂತ ಹೆಚ್ಚು ಪ್ರೀತಿ ಇನ್ನೂ ನನ್ನ ಪರ್ಸನ್ಗೆ ನಾನು ಕೊಡಬೇಕು ಅಂತ ಈ ವ್ಯಕ್ತಿ ಅಂದ್ಕೊಳ್ತಾ ಇರೋದು ಒಂದು.
ಆ್ಯಂಡ್ ಇಲ್ಲಿ ಈ ಪರ್ಸನ್ ಕೆಲವೊಂದು ವಿಚಾರಗಳಿಗೆ ಸ್ವಲ್ಪ ರಿಗ್ರೆಟ್ ಫೀಲ್ ಮಾಡ್ತಾ ಇದ್ದಾರೆ. That might be ತುಂಬ ಓವರ್ ರಿಯಾಕ್ಟ್ ಮಾಡಿರುವಂಥದ್ದು, ಸಣ್ಣ ಪುಟ್ಟ ವಿಚಾರಕ್ಕೆ ತುಂಬ ಓವರ್ ರಿಯಾಕ್ಟ್ ಆಗಿರುವಂಥ ಒಂದು ಸನ್ನಿವೇಶಕ್ಕೆ ಅಥವಾ ತುಂಬ ಓವರ್ ಪೊಸೆಸಿವ್ ಆಗಿರುವಂಥದ್ದು. ಸೊ ಈ ರೀತಿ ಎಲ್ಲ ಅವ್ರಿಗೆ ಈಗ ರಿಯಲೈಸ್ ಆಗ್ತಾ ಇದೆ. I think ಇವರ ಒಂದು ಕ್ರೌನ್ ಚಕ್ರ ಏನಿತ್ತು ಅಥವಾ ಇವರ ಒಂದು ಥರ್ಡ್ I ಚಕ್ರ ಏನಿತ್ತು ಅದು ಬ್ಲಾಕ್ ಆಗಿತ್ತು ಅಂತ ಕಾಣಿಸುತ್ತೆ. ಬಟ್ ನಾವು ಈ ಪರ್ಸನ್ಗೆ ಈಗ ಒಂದಷ್ಟು ಕ್ಲಾರಿಟಿ ಅನ್ನೋದು ಸಿಗ್ತಾ ಇದೆ ಈ ಒಂದು ಪರ್ಸನ್ಗೆ ಅಂತ ಹೇಳಬಹುದು. ಆ್ಯಂಡ್ ಇವರ ಒಂದು ಇಂಟ್ಯೂಷನ್ಸ್ ತುಂಬ ಚೆನ್ನಾಗಿ ವರ್ಕ್ ಆಗ್ತಾ ಇದೆ. ಮುಂಚೆ ಬಹುಶಃ ಇವರು ಬೇರೆದವರ ಮಾತುಗಳನ್ನು ಜಾಸ್ತಿ ಕೇಳ್ತಾ ಇದ್ರು, ಬೇಗ ಇನ್ಫ್ಲೂಯೆನ್ಸ್ ಆಗ್ತಾಯಿದ್ರು, ಬೇಗ ಮ್ಯಾನಿಪುಲೇಟ್ ಆಗ್ತಾಯಿದ್ರು. ಬಟ್ ಆ್ಯಸ್ ನಾವು ಟೈಮ್ ಕಳೆದ ಹಾಗೆ ಈ ಒಂದು ವ್ಯಕ್ತಿ ಹೀಲ್ ಆಗಿದ್ದಾರೆ ಅಂತ ಹೇಳಬಹುದು. There is a chances of reunite ಅಂತ ಹೇಳಬಹುದು. ಆ್ಯಂಡ್ ಸಮಥಿಂಗ್ ಈ ಪರ್ಸನ್ ನಿಮ್ಮನ್ನು ಮೀಟ್ ಆಗುವಂತಹ ಒಂದು ಆತುರತೆಯಲ್ಲಿದ್ದಾರೆ ಅಂತ ಹೇಳಬಹುದು. ಕಾಯ್ತಾ ಇದ್ದಾರೆ ಅಪರ್ಚುನಿಟಿನ ಅಂತ ಬರ್ತಾ ಇದೆ. ಬಟ್ ಸಮಥಿಂಗ್ ಇವ್ರನ್ನ ತಡೀತಾ ಇರೋದು ನಿಮ್ಮನ್ನು ಫೇಸ್ ಮಾಡುವಂತಹ ಒಂದು ಭಯ ಅವ್ರಿಗೆ ಕಾಡ್ತಾ ಇರುವಂಥದ್ದು. Because ಎಲ್ಲಿ ನೀವು ನೋ ಅಂದ್ಬಿಡ್ತೀರಾ ಅಥವಾ ಮತ್ತು ನೀವು ತುಂಬ ಸರ್ತಿ ಅಪ್ರೋಚ್ ಮಾಡಿದ್ದೀರಾ, ಮೆಸೇಜ್ ಮಾಡಿದ್ದೀರಾ, ಕಾಲ್ ಮಾಡಿದ್ದೀರಾ. ನಾವು ನೀವೀಗ like no, I am done with everything, ನನಗೆಲ್ಲ ಆಗಿದೆ, ಈಗ ಇನ್ನು ನಾನೇನು ಪ್ರಯತ್ನ ಪಡೋದಿಲ್ಲ, ಬಂದರೆ ಅವರಾಗಲೇ ಬರಲಿ ಅಂತ ಈ ರೀತಿ ನೀವು ಕೈ ಕಟ್ಟಿದ್ದೀರಾ, ನೀವು ಗಿವ್ ಅಪ್ ಮಾಡಿದ್ದೀರಾ ಅಂತ ಹೇಳ್ಬಹುದು. ಈ ರಿಲೇಷನ್ಶಿಪ್ನ ಗಿವ್ ಅಪ್ ಮಾಡಬೇಕು ಅಂದ್ಕೊಳ್ತಾ ಇದ್ದೀರಾ ಅಂತಲೂ ಬರ್ತಾ ಇದೆ. ಬಟ್ ನಾವು ಈ person wants to connect you again. I think ಇಲ್ಲಿ ಕೆಲವರು ಟ್ವಿನ್ ಫ್ಲೇಮಲ್ಲಿ ಇದ್ದೀರಾ ಅಂತ ಬರ್ತಾ ಇದೆ. ಯಾಕಂದರೆ ನಿಮಗೆ ಬೇಕು ಅನ್ನಿಸ್ದಾಗ ಆ ಪರ್ಸನ್ ದೂರ ಹೋಗೋದು, ಅವ್ರಿಗೆ ಬೇಕು ಅನ್ನಿಸ್ದಾಗ ನೀವು ಇಂಟ್ರೆಸ್ಟ್ ಕಳ್ಕೊಳ್ಳೋದು, ಸಮಥಿಂಗ್ ಚೇಸಿಂಗ್ ವೈಬ್ರೇಷನ್ಸ್ ಇದೆ. ಆ್ಯಂಡ್ ವಿಚಾರಗಳು ಸೇಮ್ ಆಗಿದೆ. ಆ್ಯಂಡ್ ಇಬ್ಬರಿಗೂ ಸ್ವಲ್ಪ ನಾನು ಹೆಚ್ಚು ನಾನು ಕಮ್ಮಿ ಅನ್ನೋ ಒಂದಷ್ಟು ಈಗೋಗಳಿಂದ ಈ ಒಂದು ರಿಲೇಷನ್ಶಿಪ್ ದೂರ ಆಗಿತ್ತು ಅಂತ ಬರ್ತಾ ಇದೆ. ಆ್ಯಂಡ್ ಕೆಲವರ ರಿಲೇಷನ್ಶಿಪ್ ಇಲ್ಲಿ ಚೈಲ್ಡ್ಹುಡ್ಡಿಂದನೂ ಇದೆ ಅಂತ ಹೇಳಬಹುದು. ಸಿನ್ಸ್ ಚೈಲ್ಡ್ಹುಡ್ಡಿಂದನೂ ನಿಮ್ಮ ಒಂದು ಕನೆಕ್ಷನ್ ಇತ್ತು, ಈಗ ಅದು ಪ್ರೀತಿಯಾಗಿ ಬದಲಾಗಿತ್ತು. ಆ್ಯಂಡ್ ಸಮ್ಟೈಮ್ಸ್ ನೀವು ಅಂದ್ಕೊಳ್ತಾ ಇದ್ರಿ ಫ್ರೆಂಡ್ಸ್ ಆಗಿದ್ದಾಗ ಚೆನ್ನಾಗಿತ್ತು, ಈಗ ಪ್ರೀತಿಯಲ್ಲಿ ಬಿದ್ದ ಮೇಲೆ ಯಾವುದು ಸರಿ ಇಲ್ಲ, ಈ ರೀತಿಯ ಒಂದು ವಿಚಾರಗಳು ನಿಮಗೆ ಈಗ ಬರ್ತಾ ಇದೆ ಅಂತ ಹೇಳಬಹುದು. I think ಇಲ್ಲಿ ಪ್ರಾಬ್ಲಮ್ಸ್ ಏನು ಕಮ್ಮಿ ಆಗಿಲ್ಲ, ಈ ಪರ್ಸನ್ಗೆ ಪ್ರಾಬ್ಲಮ್ಸ್ ಬರ್ತಾ ಇದೆ. ಬಟ್ ಅದನ್ನು ಹ್ಯಾಂಡಲ್ ಮಾಡುವಂತಹ ರೀತಿ ಏನಿದೆ ಅದು ತುಂಬಾ ಚೆನ್ನಾಗಿ ಕಲ್ತಿದ್ದಾರೆ ಅಂತ ಹೇಳಬಹುದು. ಈಗ ಮುಂಚೆ ಎಲ್ಲ ಇವರು ಸಡನ್ನಾಗಿ ಡಿಸಿಷನ್ಸ್ನ ತಗೊಳ್ತಾ ಇದ್ರು, ಬಟ್ ತುಂಬ ಯೋಚನೆ ಮಾಡಿ ಮಾತಾಡ್ತಾರೆ ಅಂತ ಹೇಳಬಹುದು ಈ ಒಂದು ವ್ಯಕ್ತಿ.
ನಿಮ್ಮಿಬ್ಬರ ರಿಲೇಷನ್ಶಿಪ್ಪಲ್ಲಿ ಏನೇ ಮಾತಾಡಿದ್ರೂ ತಪ್ಪಾಗಿ ಸಿಚುವೇಶನ್ಸ್ ಟರ್ನ್ ಆಗ್ತಾ ಇತ್ತು, ಅಥವಾ ನೀವೆಷ್ಟೇ ಒಳ್ಳೆಯ ರೀತಿಯಲ್ಲಿ ಹೇಳ್ತಾ ಇದ್ರೂ ಈ ಒಂದು ವ್ಯಕ್ತಿ ಇನ್ನೂ ತಪ್ಪಾಗಿ ಅರ್ಥ ಮಾಡ್ಕೊಳ್ತಾ ಇದ್ರು, ಇನ್ನೂ ಸಿಚುವೇಶನ್ಸ್ ತುಂಬ ವರ್ಸ್ಟ್ ಆಗ್ತಾ ಇತ್ತು. ಬಟ್ ಈಗ ಅವರಿಗೆ ರಿಯಲೈಸ್ ಆಗ್ತಾ ಇದೆ, because as earlier ನಾನು ಹೇಳಿದ ಹಾಗೆ ಅವರ ಒಂದು ಮೈಂಡ್ಸೆಟ್ ಏನಿತ್ತು ಅದು ಸ್ವಲ್ಪ ಕ್ಲಾರಿಟಿ ಅನ್ನೋದು ಸಿಗ್ತಾ ಹೋಗ್ತಾ ಇದೆ. ಮೈಟ್ ಬಿ ಇರೋ ಒಂದು ಮೆಡಿಟೇಷನ್ ಏನಾದರೂ ಸ್ಟಾರ್ಟ್ ಮಾಡ್ಕೊಂಡಿರಬಹುದು. I think ಈ ಪರ್ಸನ್ ಕೂಡ ಒಂದು ಹೀಲಿಂಗ್ ರಿಚುವಲ್ಸ್ನೆಲ್ಲ ಮಾಡ್ತಾ ಇರಬಹುದು, ಅಥವಾ ನಿಮ್ಮ ಒಂದು ಹೀಲಿಂಗ್ ಏನಿದೆ, ನೀವು ಏನು ಮ್ಯಾನಿಫೆಸ್ಟೇಷನ್ ಜರ್ನಿಯಲ್ಲಿದ್ದೀರಾ, ಸೊ ಆ ಒಂದು ಜರ್ನಿಯಲ್ಲಿ ಇರೋ ಒಂದು ಕಾರಣಕ್ಕೋಸ್ಕರನೇ ಅವರ ಒಂದು ನಿಮ್ಮ ಒಂದು ಹೀಲಿಂಗ್ ವೈಬ್ರೇಷನ್ಸ್ ಏನಿತ್ತು ಆ ಒಂದು ಕಾರಣದಿಂದನೂ ಇವರ ಒಂದು ಮೈಂಡ್ ಕ್ಲಿಯರ್ ಆಗೋದಕ್ಕೆ ಸರಿ ಆಗ್ತಾ ಇದೆ ಅಂತ ಬರ್ತಾ ಇದೆ, ಸರಿಯಾಗಿರಬಹುದು. ಲೈಕ್ ಎರಡು ಕ್ಯಾಟಗರಿ ಅಂದರೆ ಇಲ್ಲಿ ಒಂದು ಅವರೇ ಹೀಲಿಂಗ್ ಮಾಡ್ಕೊಂಡಿರಬಹುದು, ಅಥವಾ ಇಲ್ಲಿ ನಿಮ್ಮ ಒಂದು ಹೀಲಿಂಗ್ ಅಥವಾ ಮ್ಯಾನಿಫೆಸ್ಟೇಷನಿಂದನೂ ಇವರ ಒಂದು ಮೈಂಡ್ ಸೆಟ್ ಕ್ಲಿಯರ್ ಆಗ್ತಾ ಬರ್ತಾ ಇದೆ ಅಂತಲೂ ಹೇಳಬಹುದು. ಆ್ಯಂಡ್ ತುಂಬ ಪ್ರೀತಿ ಇದೆ, ತುಂಬ ಕನಸುಗಳಿದೆ, ಆ್ಯಂಡ್ ಒಂದು ಮದುವೆ ಅನ್ನೋ ಒಂದು ಬಂಧನ ಮಾಡ್ಕೋಬೇಕು, ಮದುವೆ ಬಂಧನಕ್ಕೆ ಗಟ್ಟಿ ಆಗಬೇಕು, ಮದುವೆ ಮಾಡ್ಕೋಬೇಕು. It's kind of ನನಗೆ ಮ್ಯಾರೇಜ್ ಎನರ್ಜೀಸ್ ಬರ್ತಾ ಇದೆ. ಸೊ ಮ್ಯಾರೇಜ್ ಏನಾದರೂ ಆಗಬೇಕು, ಮ್ಯಾರೇಜ್ ಕಮಿಟ್ಮೆಂಟ್ ಈ ಪರ್ಸನ್ ಕಡೆಯಿಂದ ಬೇಕು ಅಂದರೆ you can buy a marriage crystals. Okay, but as I can see there is some lots of love. And today that ನನಗೆ ತುಂಬ ಪಾಸಿಟಿವ್ ವೈಬ್ಸ್ ನಿಮ್ಮ ಪರ್ಸನ್ ಕಡೆಯಿಂದ ಸಿಗ್ತಾ ಇದೆ. ಆ್ಯಂಡ್ ತುಂಬಾ ಚೇಂಜಸ್ ಅನ್ನೋದು ಈ ಪರ್ಸನ್ ಕಡೆಯಿಂದ ಆಗ್ತಾ ಇದೆ ಅಂತ ಹೇಳ್ಬಹುದು. That's great news that ಈಗ ಅವರಿಗೆ ರಿಯಲೈಸ್ ಆಗ್ತಾ ಇದೆ what actual love is ಅಂತ. ಮೈಟ್ ಬಿ ಇವರು ನಿಮ್ಮನ್ನು ಬಿಟ್ಟು ಹೋದ್ಮೇಲೆ ಬೇರೆಯವರ ಒಂದಷ್ಟು ಫ್ರೆಂಡ್ಶಿಪ್ ಕೂಡ ಮಾಡಿದರು ಆ್ಯಂಡ್ ನಿಮ್ಮನ್ನು ಹುಡುಕ್ತಾ ಇದ್ರು, ನಿಮ್ಮ ಪ್ರೀತಿನ ಹುಡುಕ್ತಾ ಇದ್ರು. ಬಟ್ ಅವ್ರಿಗೆ ಎಲ್ಲೂ ಸಿಗದೆ ನಿಮ್ಮ ಅಟ್ the end ನಿಮ್ಮ ಒಂದು ವ್ಯಾಲ್ಯೂ ಏನಿದೆ ಅದು ಇವ್ರಿಗೆ ಈಗ ರಿಯಲೈಸ್ ಆಗಿದೆ ಅಂತ ಹೇಳಬಹುದು. ನಿಮ್ಮ ಒಂದು ಇರುವಿಕೆ ಅವರ ಲೈಫಲ್ಲಿ ಎಷ್ಟು ಮುಖ್ಯ ಅನ್ನೋದು ಅವ್ರಿಗೆ ರಿಯಲೈಸ್ ಆಗಿದೆ. ಆ್ಯಂಡ್ ಈ ಪರ್ಸನ್ ಫೀಲ್ ಮಾಡ್ತಾ ಇರೋದು ದಟ್ ನೀವಿಲ್ಲದೆ ಅವರು ಇನ್ಕಂಪ್ಲೀಟ್ ಅಂತ. ಆ್ಯಂಡ್ ಫೈನಲಿ ಅವ್ರಿಗೆ ಅರ್ಥ ಆಗಿದೆ ದಟ್ ನೀವಿದ್ರೆ ಅವರ ಒಂದು ಬದುಕಿಗೆ ಒಂದು ಅರ್ಥ ಅಂತ. ಡೆಫಿನೆಟ್ಲಿ ಒಂದಷ್ಟು ರಿಯೂನಿಯನ್ ಆಗುವಂಥ chances, marriage energies and yes lots of love ಈ ಪರ್ಸನ್ ಕಡೆಯಿಂದ ನಿಮಗೆ ಸಿಗುತ್ತೆ ಅಂತ ಹೇಳ್ಬೋದು. ಸಪೋಸ್ ಇವ್ರ ಕಡೆಯಿಂದ ಏನಾದರೂ ಮೆಸೇಜ್ ಬಂದರೆ ಅಥವಾ ನಿಮ್ಮಿಬ್ಬರ ರೀಯುನೈಟ್ ಆದರೆ ಇದು ಪರ್ಮನೆಂಟ್ ರೀಯುನೈಟ್ ಅಂತಲೇ ಹೇಳಬಹುದು. Because ಅಷ್ಟು ಎನರ್ಜೀಸ್ ತುಂಬ ಪಾಸಿಟಿವ್ ಆಗಿ ಸಿಗ್ತಾ ಇದೆ. ಸಪೋಸ್ Yes, in case within 2-3 ಮಂತ್ಸಲ್ಲಿ ಇವರ ಕಡೆಯಿಂದ ಒಂದಷ್ಟು ಮೆಸೇಜ್ ಬಂದರೆ ಬರುವಂಥ ಚಾನ್ಸಸ್ ಖಂಡಿತ ಇದೆ. 80% ನನಗೆ ವೈಬ್ ಸಿಗ್ತಾ ಇದೆ ದಟ್ ಅವ್ರ ಕಡೆಯಿಂದ ಒಂದಷ್ಟು ಕಮಿಟ್ಮೆಂಟ್ ಅಥವಾ ರಿಯೂನಿಯನ್ ಸಿಗುವಂಥ ಚಾನ್ಸಸ್ ಇದೆ. ಸಪೋಸ್ ಅದೇನಾದರೂ ಆಯಿತು ಅಂದರೆ ಖಂಡಿತ ನಿಮ್ಮ ಒಂದು ಪ್ರೀತಿನ ಇನ್ಯಾವತ್ತೂ ಬ್ರೇಕ್ ಮಾಡೋದಕ್ಕೆ ಆಗೋದಿಲ್ಲ, ಅಷ್ಟು ಸ್ಟ್ರಾಂಗಾಗಿ ಮತ್ತೆ ಆಗುತ್ತೆ ಅಂತ ಹೇಳಬಹುದು. ಆ್ಯಂಡ್ ಏಂಜಲ್ ಬ್ಲೆಸ್ಸಿಂಗ್ಸ್ ನಿಮಗೆ ಸಿಗ್ತಾ ಇರುತ್ತೆ. ಆ್ಯಂಡ್ ಎಸ್, ಬಟರ್ಫ್ಲೈಸ್ ಅಂತೂ ನಿಮಗೆ ತುಂಬ ಕಾಣಿಸ್ತಾ ಇರ್ಬೋದು ಇತ್ತೀಚೆಗೆ. If that S, ನಿಮಗೇನಾದರೂ ಬಟರ್ಫ್ಲೈ ಕಾಣಿಸ್ತಾ ಇದೆ ಅಂದರೆ ಈ ಒಂದು ಎನರ್ಜಿನ ನಾನು ಕ್ಲೇಮ್ ಮಾಡ್ಕೊಳ್ತೀನಿ ಅಂತ ಮ್ಯಾನಿಫೆಸ್ಟ್ ಮಾಡಿ ವಿಶ್ನ ಹೇಳ್ಕೊಳ್ಳಿ. ಓಕೆ, ಆ್ಯಂಡ್ ಎಸ್, ಇಷ್ಟು ವರ್ಷದ ಒಂದು ವೇಟ್ ಏನಿತ್ತು ಅದು ಎಂಡ್ ಆಗುವಂಥ ಸಮಯ ಬಂತು. ಆ್ಯಂಡ್ ಪ್ರಶ್ನೆಗಳು ಸುಮಾರು ಇದೆ ಅಂತ ಬರ್ತಾ ಇದೆ. ನಿಮಗೇನಾದರೂ ಸುಮಾರು ಪ್ರಶ್ನೆಗಳಿದೆ, ಆ ವ್ಯಕ್ತಿನ ಕೇಳಬೇಕು, ಯಾಕೆ ಹೀಗೆ ಮಾಡಿದೆ, ಏನಕ್ಕೆ ಹೀಗೆ ಮಾಡಿದೆ ಅಂತೆಲ್ಲ ಕೇಳಬೇಕು ಅನ್ನಿಸ್ತಾ ಇದೆ. ಬಟ್ ಸದ್ಯಕ್ಕೆ ಅವರೇನಾದರೂ ಮೆಸೇಜ್ ಮಾಡಿದ್ರೆ ಪಾಸ್ಟ್ ಬಗ್ಗೆ ಏನು ಕೇಳಬೇಡಿ, just let go the past. And ಒಂದೇ ಒಂದು ಮಾತು ಕೇಳಿ, ಸರಿ ನಾನು ನಿನ್ನ ಎಕ್ಸೆಪ್ಟ್ ಮಾಡಿದ್ರೆ ನೀನು ಮತ್ತೆ ಈ ಥರ ಮಾಡಲ್ಲ ಅಂತ ಕೇಳಿ, ಇಲ್ಲ ಮಾಡಲ್ಲ ಚಾನ್ಸ್ ಕೊಡು ಅಂತ ಅಂದರೆ ನಿಮಗೆ ಟ್ರಸ್ಟ್ ಅನ್ನೋದು ಬಂತು ಅಂದರೆ ಖಂಡಿತ ಎಕ್ಸೆಪ್ಟ್ ಮಾಡಿ. ಬಟ್ ಪಾಸ್ಟ್ ಬಗ್ಗೆ ಕೆದಕೋದಕ್ಕೆ ಹೋಗಬೇಡಿ ಅಂತ ಒಂದು ಸಜೆಷನ್ ನಿಮಗೆ. ಆ್ಯಂಡ್ ಇಲ್ಲಿ ಕೆಲವರು ಲೋ ಎನರ್ಜಿನಲ್ಲಿ ಇದ್ದೀರಾ, ನೀವು ಯಾರು ವೀಡಿಯೋ ನೋಡ್ತಾ ಇದ್ದೀರಾ, ಆಫ್ಟರ್ this video ನೀವು ಸ್ವಲ್ಪ ಹೈ ವೈಬ್ರೇಷನಲ್ಲಿ ಇರ್ತೀರಾ ಅಂತ ಬರ್ತಾ ಇದೆ. Because ಅಷ್ಟು ವೈಬ್ರೇಷನ್ಸ್, ಅಷ್ಟು ಪಾಸಿಟಿವಿಟಿ ನನಗೆ ಕ್ಲೇಮ್ ಆಗ್ತಾ ಇದೆ ಇವತ್ತು. ಸೊ ಸಪೋಸ್ ನೀವೇನಾದರೂ ಲೋ ಎನರ್ಜಿನಲ್ಲಿದ್ರಿ ಅಥವಾ ತುಂಬ ಬೇಜಾರಾಗ್ತಾ ಇತ್ತು ಅಥವಾ ನನ್ನ ಲೈಫಲ್ಲಿ ನಾನು ಅಂದ್ಕೊಂಡಿದ್ದು ಯಾವುದೂ ಸಿಗಲ್ಲ ಅಂತ ನೀವೇನಾದರೂ ಅಂದ್ಕೊಂಡಿದ್ರೆ, ನೋ, ಡೆಫಿನೆಟ್ಲಿ ನಿಮ್ಮ ಪ್ರೇಯರ್ಸ್ಗೆ ಆನ್ಸರ್ ಸಿಗುತ್ತೆ. ನಿಮ್ಮ ಒಂದು ರೀಯುನೈಟ್ ಬಗ್ಗೆ ನೀವೇನಾದರೂ ಜಾಸ್ತಿ ಚಿಂತೆ ಮಾಡ್ತಾ ಇದ್ದರೆ ಅದು ಆಗುವಂಥ ಚಾನ್ಸಸ್ ಖಂಡಿತ ಇದೆ. 80% ಚಾನ್ಸಸ್ ಅಂತೂ ಖಂಡಿತ ಇದೆ ಅಂತ ಹೇಳಬಹುದು. ಆ್ಯಂಡ್ ಸಪೋಸ್ ನೀವು ಲೋ ಇದ್ದೀರಾ, shift your energies to high vibrations. ಈಗ ಆಲ್ರೆಡಿ ಇದೆಲ್ಲ ಕೇಳಾದಮೇಲೆ I think some are smiling, that's really good. Okay, and ಈ ಪರ್ಸನ್ ನಿಮಗೆ ಕಾಂಟ್ಯಾಕ್ಟ್ ಮಾಡಿದ ತಕ್ಷಣ ಹೇಳುವಂತಹ ಒಂದು ಮಾತು ಕ್ಷಮಿಸು ಅಂತ. ಆ್ಯಂಡ್ ನೆಕ್ಸ್ಟ್ ನೆಕ್ಸ್ಟ್ ಹೇಳುವಂತಹ ಮಾತು "I never let you go" ಅಂತ, ನೀನು ಯಾವತ್ತೂ ಹಿಂಗೆ ಬಿಟ್ಕೊಡೋದಿಲ್ಲ ಅಂತ ಹೇಳ್ತಾರೆ. ಅದಾದಮೇಲೆ ಹೇಗಿದೆಯಾ ಅಂತ ಕೇಳ್ತಾರೆ. ಈ ಒಂದು ಮೂರು ಮೆಸೇಜಸ್ ಅವರು ನಿಮಗೆ ಹೇಳುವಂಥ ಚಾನ್ಸಸ್ ಇದೆ, ಅವರು ಕಾಲ್ ಅಥವಾ ಮೆಸೇಜ್ ಮಾಡಿದ್ರೆ. ಓಕೆ, ಸೊ ಮೈಟ್ ಬಿ ಇಲ್ಲಿ ಬೇರೆ ನಂಬರಿಂದನೂ ಕೂಡ ಕಾಲ್ ಅಥವಾ ಮೆಸೇಜ್ ಬರಬಹುದು. ಆ ಟೈಮಲ್ಲಿ ನೀವು ನೋಡೋದಕ್ಕೆ ಇಲ್ಲದೇನೂ ಇರಬಹುದು. ಆ ಟೈಮಲ್ಲಿ ಈ ಪರ್ಸನ್ ಇವರು ಡೆಸ್ಪ್ರೇಟ್ ಆಗುವಂಥ ಚಾನ್ಸಸ್ ಇದೆ, because unknown number ಅಂತ ನೀವು ಇಗ್ನೋರ್ ಮಾಡಬಹುದು. ಬಟ್ ಸೂನ್ ಇದೆಲ್ಲವೂ ಆಗುತ್ತೆ ಅಂತ ಬರ್ತಾ ಇದೆ. ಎಷ್ಟು ವರ್ಷ ನೀವು ಇದಕ್ಕೋಸ್ಕರ ಕಾಯ್ತಾ ಇದ್ರಿ, ಅದಾಗುತ್ತೆ. ಆ್ಯಂಡ್ ಇವನ್ ಈ ಪರ್ಸನ್ಗೂ ಅನ್ನಿಸ್ತಾ ಇದೆ ದಟ್ ಯಾರಿಗೋಸ್ಕರ ಈ ಒಂದು ದೂರ, ಯಾರಿಗೋಸ್ಕರ ಈ ಒಂದು ನೋವನ್ನು ಅನುಭವಿಸ್ಬೇಕು. ಇಬ್ಬರಿಗೂ ಪ್ರೀತಿ ಇದೆ, ಇಬ್ಬರ ಮನಸ್ಸಲ್ಲೂ ಪ್ರೀತಿ ಇದೆ, ಬಟ್ ನನಗೋಸ್ಕರ ಅವರು, ಅವ್ರಿಗೋಸ್ಕರ ನಾನು ಯಾಕೆ ದೂರ ಇರಬೇಕು, ಇಬ್ಬರು ಯಾಕೆ ನೋವು ತಿನ್ನಬೇಕು ಅಂತ ಅವ್ರು ಅಂದ್ಕೊಳ್ತಾ ಇರೋದು. ಸೊ ಈ ನೋವನ್ನು ಎಂಡ್ ಮಾಡಬೇಕು, ಇನ್ನು ಲೈಫಲ್ಲಿ ಯಾವಾಗಲೂ ಖುಷಿ ಅನ್ನೋದನ್ನು ಫೀಲ್ ಮಾಡ್ಕೋಬೇಕು ಅಂತ ಈ ಪರ್ಸನ್, ಈ ಒಂದು ವ್ಯಕ್ತಿ ಅಂದ್ಕೊಳ್ತಾ ಇದ್ದಾರೆ ಅಂತ ಹೇಳಬಹುದು. ಆ್ಯಂಡ್ ಎಸ್, ಈ ಪರ್ಸನ್ಗೆ ರಿಯಲೈಸ್ ಆಗಿದೆ ಪ್ರೀತಿ ಏನು, ನಿಮ್ಮ ಬೆಲೆ ಏನು, ನಿಮ್ಮ ವ್ಯಾಲ್ಯೂ ಏನು, ಎಲ್ಲವೂ ರಿಯಲೈಸ್ ಆಗಿದೆ ಅಂತ ಬರ್ತಾ ಇದೆ. ಸೊ ಹೋಪ್ ಈ ರೀಡಿಂಗ್ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಕಮೆಂಟಲ್ಲಿ ತಿಳಿಸಿ. Thank you. God bless you all.